ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಮಕ್ಕಳಿಂದಾನೇ ಶುರು ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಯಾವ ರೀತಿಯಾಗಿ ಹೋಗುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಪ್ಪಿ ಏನು ಮಾಡತ್ತಿ? ಏನು ಮಾಡತ್ತಿ? ಛೀ ಅಪ್ಪಾಜಿ ಬಿಡು ಕಂದ, ಕೇಳಿಬಿಡ್ಬೇಕು. ಛೀ ಪಪ್ಪ, ಛೀ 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 ಛೀ. ಅಪ್ಪ ಈ ಕಡೆ ಹೋಗ್ಬೇಡ, ಈ ಕಡೆ ಬಾ. ರಿತು ಬಾ ಈ ಕಡೆ. ಅಪ್ಪು ಅಪ್ಪು ರಾಜುಗೌಡ, ತಮ್ಮಗೊಂಜೂರು ಕೊಡು ಅಪ್ಪಾಜಿ, ತಮ್ಮಗೊಂದು ಕೊಡು. ಚಪ್ಪಲ್ ತಮ್ಮ ಕೊಡು, ಇವು ಕೊಡು, ತಮ್ಮ ಕೊಡು. ಒಳಗು ಒಂದು ನಿಂದು ಕೊಡು, ಒಂದು ಅವ್ನು ಕೊಡು, ಒಂದು ಕೊಡು, ಇದು ಕೊಡು. ಹಾಂ ತಗೋ ತಗೋ ಅಪ್ಪಾಜಿ, ಹಾಕೋ ತಗೋ, ಹಾಕೋ ಬಾ, ಅಳ್ಬಾರ್ದು, ಹಾಕೋ. ಹ್ಞೂ ಹಾಕು. ಹ್ಞೂ ಗುಡ್ ಬಾಯ್, ಗುಡ್ ಬಾಯ್. ಬಾ ನೀನು ಬಾ, ನೀನು ಬಾ, ಕೆಳಗೆ ಬಾ, ನಿಧಾನ. ಹ್ಞೂ ಹೋಗು, ಹ್ಞೂ ಹೋಗು. ಬಿಡಪ್ಪಾಜಿ, ಇಬ್ರಿಗೂ ಬೇಡ, ಇಬ್ರಿಗೂ ಬೇಡ, ಬಿಟ್ಬಿಡು. ಒಳಗೆ ಹೋಗೋಣ ನಡಿನ, ಚಾ ಬಿಸ್ಕೆಟ್ ತಿನ್ನುವಂತೆ ನಡಿ. ಬೇಡ ಇದು ಬಿಡು, ಚೀ ಗಲೀಜದು, ಚೀ ನಡಿ ಬಾ ಅಪ್ಪಾಜಿ ನಡಿ, ನಾವು ಚಾ ಬಿಸ್ಕೆಟ್ ತಿನ್ನ ಆತ್ ನಡಿ. ಅಂಬಾ ನೋಡು ಇಲ್ಲಿ, ರಾಜುಗೌಡ ಅಂಬಾ ನೋಡು, ಅಂಬಾ ನೋಡಲ್ಲ, ಅಂಬಾ ಬೇಡ ನಿಂಗ. ನಡಿ ಒಳಗೆ ನಡಿ, ಒಳಗೆ ಹೋಗೋಣ ನಡಿ. ಅವ ಆಟ ಆಡ್ಲಿ ನಡಿ ಒಬ್ಬನೇ. ಹ್ಞೂ ಹೇಳು, ತಿಂದಾ? ತಿನ್ನದು. ಹ್ಞೂ ತಿನ್ನು, ಫುಲ್ ತಿನ್ನೋದನ್ನ. ಹ್ಞೂ ತಿನ್ನು ಮತ್ತೆ. ನೋಡ್ತಿದ್ದೀರಲ್ವಾ ಯಾವ ಥರ ನನ್ನ ಮಕ್ಕಳು ಒಂದು ಟೈಮ್ ಆಟ ಆಡ್ತಾರೆ, ಒಂದು ಟೈಮ್ ಕಿತ್ತಾಡ್ಕೋತಾರೆ. ಈ ಥರನೇ ಅಲ್ವಾ ಮಕ್ಕಳಂದರೆ. ಯಾವಾಗ ಯಾವ ರೀತಿಯಾಗಿ ಅವ್ರ ಮನಸ್ಸು ಬರುತ್ತೋ ಅನ್ನೋದೇ ಗೊತ್ತಾಗಲ್ಲ ಅಂತ ಹೇಳ್ಬೋದು. ನನ್ನ ಮಗಳು ನೋಡ್ಬೋದು, ಇವಾಗ ನಮ್ಮದು ಊಟನೂ ಬೆಳಗ್ಗೆ ಬ್ರೇಕ್ಫಾಸ್ಟು ಕೂಡ ಮಾಡ್ತಾಯಿದ್ವಿ. ಅಮ್ಮು ಟಿ ವಿ ನೋಡಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು, ಅದನ್ನು ಕೂಡ ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ.
ಅಯ್ಯೋ ಪರವಾಗಿಲ್ಲ ಮೇಡಮ್, ನಮ್ಮ ಅಜ್ಜಿಗೆ ಹುಷಾರಿಲ್ಲ, ಅದಕ್ಕೆ ಮನೆ ಕೆಲಸ ಎಲ್ಲ ನಾನೇ ಮಾಡಿ ಅಭ್ಯಾಸ. ಟಿಂಟಿಯನ್.
ಚೈತ್ರ ಮತ್ತು ರಿತು ಇಬ್ಬರು ಕ್ಯೂಟಾಗಿ ಮಾತಾಡ್ತಾ ಇದ್ರು. ನೋಡಬಹುದು ಅಮ್ಮ ಮಗ ಯಾವ ಥರ ಮಾತಾಡ್ತಾ ಇದ್ದಾರೆ ಅಂತ. ನಮ್ಮ ಅಣ್ಣ ಮಲ್ಕೊಂಡ್ಬಿಟ್ಟಿದ್ದ, ಸುಸ್ತಾಗಿತ್ತು ಅವನಿಗೆ. ಐದರಿಂದ ಆರು ದಿನ ಆಯಿತು ಇವತ್ತಿಗೆ ಅವನು ಪೇಂಟ್ ಮಾಡ್ತಾ ಬರೋದು ಬಂದು. ಎಲ್ಲ ಮನೆ ಫುಲ್ ಪೇಂಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ಆಲ್ಮೋಸ್ಟ್ ಎಲ್ಲನೂ ಕಂಪ್ಲೀಟ್ ಆಯಿತು ಅಂತ ಹೇಳ್ಬಹುದು. ನಾವು ಎಲ್ಲ ಪಾತ್ರೆನೂ ತೊಳೆದಿದ್ದಾಯಿತು, ಹಾಸಿಗೆನೂ ಕೂಡ ಒಗ್ದಿದ್ದಾಯಿತು. ಆಲ್ಮೋಸ್ಟ್ ಮನೆ ಕ್ಲೀನಿಂಗ್ ಎಲ್ಲ ಕೆಲಸನೂ ಮುಗೀತು ಅಂತ ಹೇಳ್ಬೋದು. ಇನ್ನೇನಿದ್ರು function prepation ಮತ್ತು ಈ ಥರ ಪೂಜೆ ಸಾಮಾನುಗಳು ತರೋದು, ಈ ಥರ ಎಲ್ಲ ಕಾರ್ಯಕ್ರಮಗಳು ಇನ್ನು ಮುಂದೆ ನಡೆಯುತ್ತೆ. ಆಲ್ಮೋಸ್ಟ್ ಶಾಪಿಂಗ್ ಲಾಗ್ನು ಕೂಡ, ಸ್ಯಾರಿ ಶಾಪಿಂಗ್ನು ಕೂಡ ಆಯಿತು ಆಲ್ಮೋಸ್ಟ್ ನಮ್ಮದು. ಇವಾಗ ಗೋಲ್ಡ್ ಶಾಪಿಂಗ್ ಇದೆ ಸ್ವಲ್ಪ, ಅದನ್ನು ಕೂಡ ಮುಂದೆ ಬರೋ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಬಹುದು ನಮ್ಮ ಅಣ್ಣ ಮತ್ತು ನನ್ನ ಮಗಳು ಕೂಡ ಮಲ್ಕೊಂಡಿದ್ರು. ಮಧ್ಯಾಹ್ನ ಅವಳಿಗೆ ಸ್ಯಾಂಡ್ವಿಚ್ ತಿಂತೀನಿ ಅಂತಂದ್ಲು. ಜಸ್ಟ್ ಚೀಸ್ ಮತ್ತು ಆನಿಯನ್ ಹಾಕಿಬಿಟ್ಟು ಸ್ವಲ್ಪ ಬೆಣ್ಣೆನ ಹಾಕಿಬಿಟ್ಟು ಈ ಥರ ರೋಸ್ಟ್ ಮಾಡಿಕೊಟ್ಟೆ. ಚೆನ್ನಾಗಿರುತ್ತೆ ಟೇಸ್ಟ್, ಟ್ರೈ ಮಾಡಿ ನೀವು ಈ ಥರ ಸ್ಯಾಂಡ್ವಿಚ್. ಮಕ್ಕಳು ಏನಾದರೂ ಸಡನ್ನಾಗಿ ಕೇಳಿದರೆ ಈ ಥರ ಮಾಡಿಕೊಡಿ, ಟೇಸ್ಟಿಯಾಗಿರುತ್ತೆ, ಇಷ್ಟಪಡ್ತಾರೆ, ಇಷ್ಟಪಟ್ಟು ಕೂಡ ತಿಂತಾರೆ. ನನ್ನ ಮಗಳಂದ್ರೂ ತುಂಬ ಇಷ್ಟಪಟ್ಟು ತಿಂತಾಳೆ ಅಂತ ಹೇಳ್ಬಹುದು. ನೋಡಿ ಇವಾಗ ತಿಂತಾ ಇದ್ದಾಳೆ. ಆಲ್ಮೋಸ್ಟ್ ಸೆಕೆಂಡ್ ಟೈಮ್ ಅನಿಸುತ್ತೆ ಅವಳು ಈ ಥರ ತಿಂತಾ ಇರೋದು. ಇದು ತುಂಬ ಇಷ್ಟಪಟ್ಟು ತಿಂತಾಳೆ. ನಾನು ಒಂದು ಮಾಡ್ಕೊಂಡಿದ್ದೆ ಅವಳ ಜೊತೆನೆ.
Our hearts beat to the city streets. We began to feel the fire. We rise like tall buildings as the chemicals, they take us.
ಮಧ್ಯಾಹ್ನದ ಅಡುಗೆಗೆ ಏನು ಜಾಸ್ತಿ ಏನು ಮಾಡಿದ್ದಿಲ್ಲ, ನುಗ್ಗೆಕಾಯಿ ಸಾಂಬಾರು ಮಾಡಿದ್ವಿ, ಬೇಳೆ ಹಾಕಿಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮತ್ತು ರೈಸ್, ಚಪಾತಿನೂ ಕೂಡ ಅಮ್ಮ ಮಾಡಿದರು. ಬೆಳಗ್ಗೆ ಚಪಾತಿ ಮಾಡಿದರು, ರೊಟ್ಟಿನೂ ಮಾಡಿದರು, ಅದು ಕೂಡ ಇತ್ತು. ಜಾ ಮಧ್ಯಾಹ್ನ ಏನು ಮಾಡಿರೋ ಜಸ್ಟ್ ಅನ್ನ ಸಾಂಬಾರು ಮೇಲೆ ಬಿಟ್ಬಿಟ್ವಿ ಅಷ್ಟೇ. ಮಕ್ಕಳಿರೋದ್ರಿಂದ ಸ್ವಲ್ಪ ಅನ್ನ ಸಾಂಬಾರು ಮಾಡಿಬಿಟ್ರೆ ಅವರು ಬಿಸಿ ಬಿಸಿದೇ ತಿಂದುಬಿಡ್ತಾರೆ. ಇವಾಗ ನೋಡಿ ಯಾವ ಫಂಕ್ಷನ್ ಅನ್ನೋದನ್ನು ರಿವೀಲ್ ಮಾಡ್ತೀನಿ. ನಮ್ಮ ಎರಡನೇ ಅಣ್ಣನ ಅಂದರೆ ಅವನು ಕೂಡ ಇಂಡಿಯನ್ ನೇವಿಯಲ್ಲೇ ಕೆಲಸ ಮಾಡೋದು. ಅವನ ಮದುವೆ ಇದೆ ಇವಾಗ. ಅವನ ಮದುವೆ ಪ್ರಿಪ್ರೇಷನ್ಗೋಸ್ಕರನೇ ಇಷ್ಟೊಂದು ಕ್ಲೀನಿಂಗ್ ಈ ಈ ಥರ ಇತ್ತು ಅಂತ ಹೇಳ್ಬೋದು. ಮನೆ ಕ್ಲೀನಿಂಗ್ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ಎಲ್ಲ ಅವನ ಮದ್ ಮದುವೆಗೋಸ್ಕರನೇ ಮಾಡಿರೋದು. ಇವನು ನಮ್ಮ ಎರಡನೇ ಅಣ್ಣ. ನಮಗಿರೋದು ನಾವು ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡ್ಮಕ್ಳು. ಅಂದರೆ ನಮ್ಮ ದೊಡ್ಡಣ್ಣನ ಮದುವೆ ಆಗ್ಬಿಟ್ಟು ಮೂರು ವರ್ಷ ಆಯಿತು. ಅವನಿಗೆ ಇವಾಗ ಎರಡೂವರೆ ವರ್ಷದ ಮಗ ಕೂಡ ಇದ್ದಾನೆ. ಆಲ್ಮೋಸ್ಟ್ ಅವನಿಗೆ ಎರಡು ವರ್ಷ ಎರಡೂವರೆ ವರ್ಷ ಇವಾಗ. ಇವಾಗ ಎರಡನೇ ಅಣ್ಣನ ಮದುವೆನೂ ಕೂಡ ಇದೆ. ಅವನು ಕೂಡ ಇಂಡಿಯನ್ ನೇವಿಯಲ್ಲೇ ಕೆಲಸ ಮಾಡೋದು. ಇವಾಗ ಅವನು ಕೊಚ್ಚಿಯಲ್ಲಿ ವಿಶಾಖಪಟ್ಟಣದಲ್ಲಿ ಕೆಲಸ ಮಾಡ್ತಾ ಇರೋದು ನಮ್ಮ ಸೆಕೆಂಡ್ ಅಣ್ಣ. ಅವನ ಮದುವೆನೇ ಇರೋದು ಇವಾಗ. ಅವನ ಮದುವೆ ಪ್ರಿಪ್ರೇಷನೇ ನೋಡಬಹುದು ನೀವು, ಇಷ್ಟೊಂದೆಲ್ಲ ಇದೆ ಅಂತ. ಇವಾಗ ಲಗ್ನ ಪತ್ರನೂ ಕೂಡ ತೊಗೊಂಡು ಬಂದಿದ್ದಾಯಿತು. ಇವನ್ನೆಲ್ಲ ಜೋಡಿಸ್ಬೇಕು. ಈ ಥರ ಸಿಂಗಲ್ ಸಿಂಗಲ್ ಕೊಟ್ಟಿರ್ತಾರೆ ಇವನ್ನೆಲ್ಲ. ನಾವೆಲ್ಲ ಇದನ್ನು ಲಗ್ನ ಪತ್ರ ಥರ ಬಾಕ್ಸಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ನೋಡಿ ಈ ಥರ ನಾವು ಫಿಲ್ ಮಾಡಿ ಇಡಬೇಕು. ಇವಾಗ ಯಾವ ರೀತಿಯಾಗಿ ಜೋಡಿಸೋದು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಫಸ್ಟ್ನೇದಾಗಿ ಈ ರೀತಿಯಾಗಿ ರಫ್ ಆಗಿರೋ ಒಂದು ಪೇಪರ್ನ ಕೊಟ್ಟಿರ್ತಾರೆ. ಅಂದರೆ ಇದು ಇದರಲ್ಲೆಲ್ಲ ನಾವು ಏನೇನು ಬರ್ಸಿರ್ತೀವಿ, ಹೆಸರು, ಮತ್ತು ಯಾವ ಯಾವ ಟೈಮಲ್ಲಿ ನಾವು ತಾಳಿನ ಕಟ್ಟೋದು, ಯಾವ ಯಾವ ಮುಹೂರ್ತ ಇದೆ ಎಲ್ಲನೂ ಕೂಡ ಇಲ್ಲಿ ಬರ್ಸಿರ್ತೀವಿ ನಾವು.
ಈ ಥರ ಇದನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಈ ಥರ ಒಂದು ಗೋಲ್ಡನ್ ಗೊಂಡೆನೂ ಕೂಡ ಕೊಟ್ಟಿರ್ತಾರೆ. ಅದನ್ನು ಈ ಥರ ಫಿ ಟೈಟಾಗಿ ಇದು ಮಾಡಿಬಿಟ್ರೆ ಅದು ಕಾರ್ಡ್ ಏನು ಆ ಕಡೆ ಈ ಕಡೆ ಸರಿಯೋದಿಲ್ಲ, ಅದಕ್ಕೋಸ್ಕರ ಕೊಟ್ಟಿರ್ತಾರೆ. ಈ ಥರ ಕೊಟ್ಟ ಮೇಲೆ ಇದಕ್ಕೆ ನಾಲ್ಕು ಸೈಡು ಕುಂಕುಮ ಹಚ್ಚಿಬಿಟ್ಟು ಸ್ವಲ್ಪ ಅಕ್ಷತೆ ಕಾಳನ್ನು ಹಾಕಿ ನಾವು ಈ ಕಾರ್ಡನ್ನ ಫುಲ್ ಮಾಡ್ತೀವಿ. ಈ ರೀತಿಯಾಗಿ ಜೋಡಿಸೋದು ಎಲ್ಲ ಕಾರ್ಡ್ಗಳನ್ನು. ನಾವು ಎಲ್ಲ ಕಾರ್ಡನ್ನು ಫಿಲ್ ಮಾಡಿದ ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಬಹುದು, ನಮ್ಮ ತಮ್ಮ ಐದು ಬಟ್ಟುಗಳನ್ನು ಅಂದರೆ ಐದು ಕುಂಕುಮದ ಮತ್ತು ಐದು ಅರಿಶಿಣದ ಬೊಟ್ಟುಗಳನ್ನು ಹಾಕ್ತಾ ಇದ್ದಾನೆ. ಹಾಕಿಬಿಟ್ಟು ಒಂದಿಷ್ಟು ಐದರಿಂದ ಹತ್ತು ಅಂದರೆ ಒಂದು ಸ್ವಲ್ಪ ಅಕ್ಷತೆ ಕಾಳನ್ನು ಹಾಕಿಬಿಟ್ಟು ಈ ಕಾರ್ಡನ್ನ ಫಿಲ್ ಮಾಡೋದ್ರಿಂದ ಮದುವೆ ಆಗೋ ಗಂಡು ಹೆಣ್ಣಿಗೆ ಆಶೀರ್ವಾದ ಸಿಕ್ಕಂಗೆ ಅಂತಾನೆ ಹೇಳ್ಬಹುದು. ಈ ರೀತಿಯಾಗಿ ಹಳ್ಳಿ ಸೈಡ್ ಮಾಡೋದು ತುಂಬ ಅಂದರೆ ಹಳ್ಳಿ ಸೈಡ್ ಮಾಡೋದು ತುಂಬ ಜಾಸ್ತಿ ಅಂತ ಹೇಳ್ಬೋದು. ಸಿಟಿ ಸೈಡ್ ಯಾವ ರೀತಿಯಾಗಿ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಅದು ಆಲ್ಮೋಸ್ಟ್ ನೋಡಬಹುದು ನೀವು. ಅಕ್ಷತೆ ಕಾಳಿಗೆ ಸ್ವಲ್ಪ ಕುಂಕುಮ ಅರಿಶಿಣನ ಸೇರಿಸ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಬಿಟ್ಟು ಸೇರಿಸ್ತಾರೆ, ಹಾಕ್ತಾರೆ ಅದಕ್ಕೆ. ಇವಾಗ ನೋಡಿ ಎಲ್ಲನೂ ಕೂಡ ಕಂಪ್ಲೀಟ್ ಆಯಿತು. ಇವಾಗ ಕಾರ್ಡ್ನ ಸೇರಿಸ್ತಾ ಇದ್ದಾನೆ ಅದರಲ್ಲಿ ನನ್ನ ತಮ್ಮ. ಇವು ನಾವು ಎಲ್ಲರೂ ಸೇರಿಬಿಟ್ಟೆ ಮಾಡೋದು ಆಲ್ಮೋಸ್ಟ್ ಎಲ್ಲ. ನಮ್ಮ ಕಾಕನ ಮಕ್ಕಳಾಗಿರ್ಬಹುದು, ನಮ್ಮ ಅಣ್ಣನ ಹೆಂಡತಿ ಆಗಿರ್ಬೋದು, ಎಲ್ಲರೂ ಸೇರಿ ಮಾಡ್ತೀವಿ ಆಲ್ಮೋಸ್ಟ್. ನಾವು ಒಬ್ಬರೇ ಒಬ್ಬರೇ ಮಾಡೋದಿಲ್ಲ. ಇವಾಗ ನೋಡಿ ಕಾರ್ಡ್ ಫುಲ್ ಆಯಿತು. ಇವಾಗ ಇದೇ ನೋಡಿ ನಮ್ಮ ಇನ್ವಿಟೇಷನ್ ಕಾರ್ಡ್, ನಮ್ಮ ಅಣ್ಣನ ಮದುವೆದು. ನೋಡಿ ಇವಾಗ ಎಲ್ಲ ಕಾರ್ಡ್ನು ಕೂಡ ಈ ಈ ರೀತಿಯಾಗಿ ಫಿಲ್ ಮಾಡಿದ್ದಾಯಿತು. ಇವನ್ನೆಲ್ಲ ನಾವು ನಾಳೆ ಪೂಜೆ ಮಾಡಿಬಿಟ್ಟು ಇವನ್ನ ದೇವರಿಗೆ ಫಸ್ಟ್ ಕಾರ್ಡ ಎಲ್ಲವನ್ನು ನಾವು ದೇವರಿಗೆ ಕೊಡ್ತೀವಿ. ಫಸ್ಟ್ ಕಾರ್ಡ್ ಆಗಿರ್ಬೋದು ಎಲ್ಲನೂ ಕೊಟ್ಬಿಟ್ಟು ಆಮೇಲೆ ಬೇರೆಯವ್ರಿಗೆ ಹಂಚಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈವ್ನಿಂಗ್ ಮಳೆ ಅಂತೂ ತುಂಬ ಜೋರಾಗಿ ಬರ್ತಾ ಇತ್ತು, ನೋಡ್ಬೋದು. ಮಳೆಗಿಂತ ಜಾಸ್ತಿ ಗಾಳಿನೇ ಅಂತ.
ತುಂಬ ಜೋರಾಗಿ ಮಳೆ ಬರಲಿಕ್ಕೂ ಕೂಡ ಸ್ಟಾರ್ಟ್ ಆಯಿತು. ನೋಡಬಹುದು, ನಮ್ಮ ಮನೆ ಮುಂದೆ ಮೂರು ಬೈಕ್ಗಳು ನಿಂತಿದ್ದಾವೆ. ಮೂರು ಬೈಕು ನಮ್ಮ ಅಣ್ಣ, ನಮ್ಮ ಪಪ್ಪ, ನಮ್ಮ ಸಣ್ಣಣ್ಣ, ನಮ್ಮ ದೊಡ್ಡಣ್ಣ, ಮೂರು ಜನದ್ದು ಒಂದೊಂದು ಬೈಕ್ ಅಂತ ಹೇಳ್ಬೋದು. ರೆಡ್ ಇಗ್ನಿಟರ್ ನೋಡ್ತಿದ್ದೀರಲ್ವ, ಅದು ನಮ್ಮ ದೊಡ್ಡಣ್ಣಂದು, ಬುಲೆಟ್ ನಮ್ಮ ಸಣ್ಣಣ್ಣಂದು, ಲಾಸ್ಟ್ನೇದು ಟಿ ವಿ ಎಸ್ ನಮ್ಮ ಪಪ್ಪಂದು. ಫಸ್ಟ್ ತೊಗೊಂಡಿದ್ದು ಟಿ ವಿ ಎಸ್ನೇ, ಆಮೇಲೆ ಇಗ್ನಿಟರ್ ತೊಗೊಂಡಿದ್ದು, ಆಮೇಲೆ ಬುಲೆಟ್ನ ತೊಗೊಂಡಿದ್ದು. ಮೂರು ಜನನೂ ಕೂಡ ಮೂರು ಮಂದಿ ಒಂದೊಂದು ಗಾಡಿನ ತೊಗೊಂಡಿದ್ದಾರೆ. ಮೂರೂ ಇವಾಗ ಈ ರೀತಿಯಾಗಿ ನಿಲ್ಲಿಸಿದ್ದೀವಿ. ಎಲ್ಲ ನಮ್ಮ ಅಣ್ಣ ಇಬ್ಬರು ಹೋದ್ಮೇಲೆ ಎರಡು ಗಾಡಿನೂ ಕೂಡ ಮೇಲ್ಗಡೆ ನಿಲ್ಲಿಸ್ಬಿಡ್ತಾರೆ. ನಮ್ಮ ಪಪ್ಪನ ಗಾಡಿ ಒಂದೇ, ಟಿ ವಿ ಎಸ್ ಒಂದೇ ಕೆಳಗಡೆ ಇರುತ್ತೆ. ಈ ರೀತಿಯಾಗಿ ನೋಡಿ ಎಲ್ ಎಷ್ಟು ಜಾಸ್ತಿ ಜನ ಇದ್ದರೆ ಜಾಸ್ತಿ ಗಾಡಿನ ತಗೋತಾರೆ ಅಂತ ಹೇಳ್ಬೋದು. ಎಲ್ಲರಿಗೆ ಬೇಕೇ ಬೇಕಲ್ವಾ ಗಾಡಿಗಳು. ಎಲ್ಲರೂ ಒಂದೇ ಟೈಮ್ ಒಂದು ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಎಲ್ಲರಿಗೂ ಒಂದೇ ಟೈಮ್ ಬಂದುಬಿಟ್ಟಿರುತ್ತೆ ಅಂತ ಹೇಳ್ಬೋದು. ಎಲ್ಲರಿಗೂ ಗಾಡಿಗಳು ಬೇಕೇ ಬೇಕು. ಅದಕ್ಕೋಸ್ಕರ ನಮ್ಮ ಮನೇಲಿ ನೋಡಬಹುದು ನೀವು, ಮೂರು ಗಾಡಿನ ತೊಗೊಂಡಿದ್ದಾರೆ ಆಲ್ಮೋಸ್ಟ್. ಇವಾಗ ಕಾರ್ನು ತೊಗೋಬೇಕಂತ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ. ನೋಡಬೇಕು ಯಾವಾಗ ಕೂಡಿ ಬರುತ್ತೋ ಅವಾಗ ತೊಗೊಂಡೇ ತೊಗೋತಾರೆ ಕಾರ್ನು ಕೂಡ. ನೋಡಬಹುದು, ಮೋಡನೂ ಕೂಡ ತುಂಬ ಆಗಿತ್ತು, ಮಳೆನೂ ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಆಲ್ಮೋಸ್ಟ್.
ಬಾ ಬಾ ನೋಡ್ ಮಮ್ಮಿ ಅಲ್ಲಿ ಗಾಡಿ.
ಬಾ ಅಲ್ಲಿ ಹತ್ತ ಬಾ.
ಅಮ್ಮೋ
ಹಾ ಹಾ ಹಂಗಾಗ ಹಂಗ.
ಸುಮ್ ಕುಂದಿರ್ತಿ ಇಲ್ಲ. ಇವ್ ಫಸ್ಟ್ ಟೈಮ್ ಇದು ಹೆಂಗ್ ಖುಷಿ ಪಡ್ತೈತಿ ನೋಡು ನೋಡುದು.
ಬ್ಲರ್ ಕಾಣ್ತಾವ. ಯಾಕ?
ಖುಷಿ ಆಕಿಗೆ.
ಹತ್ತದೇನ್ರಿ?
ನಿಮ್ಮ.
ಸಾಯಂಕಾಲ ಮಳೆಯೆಲ್ಲ ನಿಂತ ಮೇಲೆ ಅಮ್ಮ ಸಜ್ಜಿ ಹಿಟ್ಟನ್ನು ಕೂಡ ಹಾಕ್ಸ್ಕೊಂಬಂದರು ಮದುವೆಗೆ ಹಿಟ್ಟು ಹಾಕಲಿಕ್ಕೆ. ಇದು ಮದುವೆಗೆ ರೊಟ್ಟಿ ಮಾಡಿಸ್ಲಿಕ್ಕಂತ ಹಾಕೊಂಬಂದಿರೋದು. ಇವತ್ತಿನ ವಿಡಿಯೋ ಇಷ್ಟೇ ಇರುತ್ತೆ. ಸಿಂಪಲ್ ಆಗಿ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಇಷ್ಟ ಅನಿಸಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. Thank you, ಧನ್ಯವಾದಗಳು.